Sir ನಮಸ್ಕಾರ,
ಹಾಂ, ನಮಸ್ಕಾರ ಸರ್.
ಆಟೋ ಸತೀಶ್ ಅಂತ ಹೇಳಿ ಮಾತಾಡ್ತಾ ಇರೋದು.
ಹೇಳಿ ಸರ್.
ಇವತ್ತು ಒಂದು ವಾಹನ ಬೆಂಕಿಗೆ ಅಪಘಾತ ಆಯ್ತಲ್ಲ, ಅದು ನಿಮ್ದೇನಾ ಸರ್ ವಾಹನ?
ಹೌದು ಸರ್, ನನ್ನದೇ.
ಯಾಕೆ ಸರ್, ಏನ್ ಸಮಸ್ಯೆ ಆಯ್ತು ಸರ್?
ಅವ್ರು ಯಾರು ಕುಡ್ಕೊಂಡು ಬಂದುಬಿಟ್ಟು ಏನು ಜಗಳ ಮಾಡಿಬಿಟ್ಟು ನಾನು ಕಂಪ್ಲೇಂಟ್ ಕೊಡೋಕೆ ಬರೋ ಅಷ್ಟೊತ್ತಲ್ಲಿ ನನಗೂ ಏಟು ಬಿದ್ದಿದ್ದು.
ಹಾ ಹಾ,
ಅಷ್ಟೊತ್ತಲ್ಲಿ ಬೆಂಕಿಗೆ ಬಿಡಿರೋದು.
ನೀವ್ ಇಟ್ಟಿರೋದಲ್ಲ, ಬೇರೆ ಯಾರೋ ಇಟ್ಟಿರೋದಾ?
ಬೇರೆಯವ್ರು ಇಟ್ಟಿರೋದು ಸರ್ ಅದು.
ಮಿಸ್ ಆಗಿ ಮತ್ತೆ ನಿಮ್ದೇ ನೀವೇ ಇಟ್ಟಿರೋದು ಅಂತ ಬಂದ್ಬಿಟ್ಟಿದೆ.
ಇಲ್ಲ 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 ಸರ್, ನನ್ನದಲ್ಲ, ಬೇರೆಯವರು.
ಹೌದಾ? ಇಲ್ಲ, ಚಾನಲ್ನವರೆಲ್ಲ ಕೇಳಿದ್ರು, ಬಟ್ ನಿಮ್ ಫೋನ್ ನಂಬರ್ ಸಿಕ್ಕಿರ್ಲಿಲ್ಲ. ಈಗ ಯಾರೋ ನಿಮ್ ಗಾಡಿ ನಂಬರ್ ಕೊಟ್ರು, ಹಂಗಾಗಿ ನಾನು ನಂಬರ್ ತೆಗೆದು ಮಾಡಿದೆ.
ಹಾಂ, ಇಲ್ಲ ಇಲ್ಲ ಸರ್, ಅವರು
ಈಗ ಕಂಪ್ಲೇಂಟ್ ಮಾಡಿದೀರಾ ಸರ್ ನೀವು? ಕಸ್ಟಮರ್ ಯಾರ ಬಿಟ್ರು
ಹಾಂ ಆಯ್ತು ಸರ್, ಅವರು ಸಿಕ್ಕಿದ್ರು ಸರ್, ಅವರು ಸಿಕ್ಕಿದ್ರು. ಕಂಪ್ಲೇಂಟ್ ಎಲ್ಲ ಆಯಿತು.
ಸಿಕ್ಕಿದ್ರಾ?
ಹ್ಞೂ, ಸಿಕ್ಕಿದ್ರು. ಈಗ ಸ್ಟೇಷನಲ್ಲಿ ಇದ್ದೀನಿ.
ಕಂಪ್ಲೇಂಟ್ ಆಗಿದೆಯಾ?
ಹ್ಞೂ, ಆಗಿದೆ ಸರ್.
ಓಕೆ ಸರ್, ನನ್ನ ಮಾಧ್ಯಮದವ್ರಿಗೆ ನಂಬರ್ ಕೊಡ್ಬೋದಾ ನಿಮ್ದು? ಅವ್ರೇನಾರ ಮಾಡಿದ್ರೆ ನೀವು ಮಾತಾಡ್ತೀರಿ.
ಯಾರ್ದು?
ಈಗ ಯಾವ್ದಾದ್ರು ಟಿವಿ ಚಾನೆಲ್ ಅವರು
ಇಲ್ಲ ಸರ್, ಇದೆಯಾ ಬೇಡ, ಇಲ್ಲ ಕೇಳ್ತೀನಿ.
ಬೇಡವಾ? ಹಾ
ನನಗೂ ಸ್ವಲ್ಪ ಏಟುಗಳು ಬಿದ್ದಿದೆ, ನಾನು ಅಷ್ಟೊಂದು.
ಹೌದು ಹೌದು ಹೌದು. ಅದು ಏನಾಯ್ತು, ನಾವು ಅದೇ ಈಗ ಮಾಮೂಲಿ ಗೊತ್ತಲ್ಲ, ದುಡಿಮೆ ಇಲ್ಲ ಅಂತ ಹೇಳಿ ಆ ತರದ್ ಏನಾರು ಒಂದ್ ಸಮಸ್ಯೆ ಆಗ್ಬಿಟ್ಟಿದೇನೋ ಅಂತ ಒಂದು ಇದಾಗಿತ್ತು.
ಇಲ್ಲ ಸರ್, ಆ ಥರ ಏನಿಲ್ಲ. ಅಲ್ಲಿ ಜಗಳ, ಯಾರೋ ಅವರು ಹೊಸಬ್ರು ಗೊತ್ತಿಲ್ಲ, ಜಗಳ ಆಗಿ ಈ ಥರ ಆಗಿದೆ.
ಹಾ, ಜಗಳ ಜಗಳ ಹಾ, ಅವ್ರು ಹಿಂದಿಯವರ ಕನ್ನಡದವರ ಕಸ್ಟಮರ್?
ಹಿಂದಿ ಅವರು ಸರ್.
ಹಾ, ಹೊರಗಡೆಯಿಂದ ಬಂದಿರೋರು
ಕಸ್ಟಮರ್ ಅಲ್ಲ ಸರ್ ಅವರು, ಅವರು ಆಟೋ ಡ್ರೈವರೇ.
ಆಟೋ ಡ್ರೈವರೇ.
ಹಾಂ,
ಯಾವ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಆಗಿದೆ ಸರ್? ಆದ್ರೆ ಭೇಟಿ ಮಾಡ.
Bharathi Nagar police station.
ಯಾವ್ದು?
Bharathi Nagar police station.
R T Nagar, R T Nagar. ಹಾ ಹಾ ಹಾ, Bharathi Nagar.
ಅಲ್ಲ ಅಲ್ಲ, Bharathi Bharathi Nagar.
Okay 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 okay. ನೋಡೋಣ ಸರ್, ಬೆಳಗ್ಗೆ ಫೋನ್ ಮಾಡ್ತೀನಿ ಯಾವ್ದಕ್ಕೂ ಬಂದ್ರೆ ಆ ಕಡೆ ನಿಮ್ಗೆ.
ಹಾಂ, ಸರಿ sir.
Okay sir, thank you.
ಹೌದಾ?